ಏನು ಮಾಡ್ತಿದ್ದೀಗಿ? ಆದ್ವೇನ್ಗೆ ಹಬ್ಬದ ಕೆಲಸ ಅಲ್ಲವಾ?
ಬಾರೆ ನೀನ್ ಸೊಲ್ಲಡ್ಗ ಹೋಗಿ. ನೆನ್ನೆ ಸಲ ಎಲ್ ಸಾಯ್ತದ್ಗಿ? ಒಂದು ಫೋನು ಮಾಡಿಲ್ಲ, ಮಂತಕ್ಕೂ ಬರಲಿಲ್ಲ. ಕಾದು ಕಾದು ಸಾಕಾದ್ಮೇಲೆ ಪುಡಿ ಹಾಕಿತ್ತಿ, ಫೋನು ಎತ್ಲಿಲ್ವಲ್ಗಿ ಮಾಡಿದೆ.
ಹೋಗಿ ನೆನ್ನೆ ಸಹ ನಮ್ಮನೆ ಗೌಡ ಎಲ್ಲೂ ಒಯ್ಲಿಲ್ಲ ಕಣ್ಗೆ. ಅದಕ್ಕೆ ಅತ್ಲಾಗಿ ಆಟದ ಧೂಳೆಲ್ಲ ಒಡ್ಸ್ಕೊಳಣ ಅಂತೇಳಿ ಒಡ್ಸ್ಕೊಂಡೆ ಕಣ್ಗಿ. ಅಯ್ಯೋ, ಡಸ್ಟ್ ಅಲರ್ಜಿ ಕಣ್ಗಿ, ನನಗೆ ಆಗಲ್ಲ. ಅದಕ್ಕೆ ನಮ್ಮ ಅಯ್ಯಪ್ಪ ಇತ್ತಲ್ಲ, ಅದಕ್ಕೆ ಹೊಡ್ಕೊಡ ಮರೆಯ ಅಂದೆ. ಹ್ಞೂ ಸರಿ ತಾಳ ಅತ್ಲಾಗ ಹೊಡ್ಕೊಡ್ತೀನಿ ಅಂತೇಳಿ ಹೊಡ್ಕೊಟ್ಟ. ಹಂಗಾಗಿ ಮನೆ ಕೆಲಸಗಳೆಲ್ಲ ಮಾಡ್ಕೊಂತಿದ್ದೆ ಕಣ್ಗೆ. ಫೋನ್ ಸೈಲೆಂಟ್ ಇಕ್ಕಿದ್ದೆ ಮಂಗವು. ನಾನು ಫೋನ್ ನೋಡ್ತಾ ನಿಂತ್ಕೊಂಡ್ರೆ ಮಗ ನೋಡ್ತಾನೆ ಇರ್ತೀನಿ ಕಣ್ಗೆ. ಅದಕ್ಕೆ ಸೈಲೆಂಟಾಗಿ ಅತ್ಲಾಗಿ ಸೈಲೆಂಟಿಗೆ ಇಟ್ಟು ಕೆಲಸ ಮಾಡ್ಕೊಂಡೆ ಕಣ್ಗಿ. ಹಬ್ಬದ ಕೆಲಸ ಅರ್ಧ ಮುಗ್ದು ಇನ್ನು ಬಟ್ಟೆ ಪಟ್ಟೆ ಎಲ್ಲ ಒಗೆದ್ರೆ ಮುಗೀತು ಕಣ್ಗಿ ಹಬ್ಬದ ಕೆಲಸ. ನಿನ್ ಮುಗೀತೆ ಹೆಂಗೆ?
ಹೋಗಿ ಇಲ್ಲಿ ಕಣ್ಗಿ ಎಲ್ಲ ಆಯ್ತು ಒಟ್ಟಿಗೆ. ಅಯ್ಯೋ, ಇನ್ನೊಂಚೂರು ಅವ್ರಿಗೆಲ್ಲ ಒರೆಸ್ಕೊಂಡ್ರೆ ಆತು ಕಣ್ಗಿ. ಅಯ್ಯೋ ಹೋಗಿ ನೆನ್ನೆ ಸಲ ಒಂದೇರು ಬಟ್ಟೆ ತೊಳ್ಕೊಂಬಂದಿನಿ. ಹೋಗಿ ನಮ್ಮ ಅತ್ತೆ ಸಾರ ಮಾಡಿಲ್ವಲ್ಗೆ ಹಂಗೆ ಒಯ್ದಾಳೆ. ಬರೀ ಹೊಟ್ ಹೊಟ್ಟಿ ಮುಂದೆ ಮಗ ಬಿಟ್ಕೊಂಡು ಅವ ನಮ್ಮ ಅವೇ ಇರ್ತಾನ, ಅವ್ನು ನೋಡ್ಕೊಂಡು ಇದು ಮಾಡ್ತಾನೆ. ನಾನು ಬಟ್ಟೆ ತೊಳ್ಕೊಂಬಂದು ಪಾತ್ರೆಗಳನ್ನೆಲ್ಲ ತೊಳೆದು ಗಾರ್ಡನ್ನೆಲ್ಲ ಒರ್ಸಿನ ಕಣ್ಗಿ. ಇನ್ನೊಂಚೂರು ಹೊರ್ಗು ಒಂಚೂರು ಇತ್ತಷ್ಟೇ ಕಣ್ಗಿ. ಎಲ್ಲ ಕೆಲಸ ಮಾಡಿ ಒಂಚೂರು ಸಾರು ಮಾಡಿಕ್ಕಿಲ್ವಲ್ಗಿ. ಅಯ್ಯೋ, ಆ ಸುಡ ಬಿಸ್ತಲ್ ಬಂದು ಸಾರು ಮಾಡಿಕ್ತೆ ಕಣ್ಗಿ. ಹ್ಞೂ ನನಗೆ ಅವ ಹೋಗಿ ಉರ್ದೋಯ್ತು ಕಣ್ಗಿ ಅತ್ಲಾಗೆ.
ಹೋಗಿ ಅಲ್ಲಿ ಅವು ಅಮ್ಮಂತ ಕೆಂಪಜಿತ ಭಾಷಣ ಹೊಡಿತಿದ್ಲು ಕಣ್ಗಿ. ನಿಮ್ಮ ನಿಮ್ಮ ಅತ್ತೆನೇ ಸಹ. ಎಷ್ಟು ಗಂಟೆಲ್ಲ ಇದ್ದೆ? ಒಂದು ಹನ್ನೆರಡು ಗಂಟೆ ಹಂಗೆ ಭಾಷಣ ಹೊಡಿತಿದ್ಲವ, ಮಗ್ ಏನು ಕಾಣಲಿಲ್ಲ.
ಹೋಗಿ ನೋಡ್ಗಿ, ಅವ್ರ ಮನೆ ಆ ಸಿಗ್ತಾಳೆ, ಅವನ್ಚೂರು ಸಾರು ಮಾಡಿಕ ಕಾಯಿಲ್ವಲ್ಗಿ. ನನ್ನ ಗಂಡು ಗೆಳೀರ ನಿಂದು ಒಂದು ರಾತೆ ಅಂತ ಗಂಗಿ. ಯಾವಾಗಲೂ ಅಪ್ಪ ಅಮ್ಮನ ಬೊಕ್ತ ಕಣವ, ಯಾವಾಗಲೂ ಅಪ್ಪ ಅಮ್ಮ ಅಪ್ಪ ಅಮ್ಮ ಅಂತಾನೆ. ಹೋಗಿ ನಮ್ಗೇನು ಅಪ್ಪ ಅಮ್ಮ ಇಲ್ವೇನ್ಗಿ? ನಾವೇನು ಎಲ್ಲದನ್ನು ಬಿಟ್ಟು ಬಂದಿದ್ದೀವೇನ್ಗಿ? ನಮಗೇನು ಅಯ್ಯೋ ಅನ್ಸಲ್ವೇನ್ಗಿ? ಎಲ್ಲ ಕೆಲಸನೂ ಮಾಡಿರು ನೆಮ್ಮದಿಲ್ಲ ಕಣ್ಗಿ. ಅತ್ಲಾಗ ಸೊಲ್ಲಡ್ಗ ಅತ್ಲಾಗ ನೆಗ್ದಾರ ಬಿದ್ದೋಗಲ್ಲ ಬೇವಸಿಗಳು. ನೆಗ್ದು ಬಿದ್ದೋದ್ರ ಅತ್ಲಾಗ ಹರದ್ನೇನಾರ ಮಾಡ್ತೀವಿ ಅತ್ಲಾಗಿ.
ಬಿಡ್ಗೆ ಅತ್ಲಾಗ ಯಾಕೆ ಹಂಗೆ ಬೈತೀಯೋ?
ಹಾಗೆ ನೀನೇನೋ ಹೇಳ್ತೀಯ, ಬೈಬೇಡ ಬಿಡ್ಗಿ ಅಂತ. ನನ್ನ ಕಷ್ಟ ನನಗೆ ಗೊತ್ತು. ನೀನೇನವ ನಿಮ್ಮ ಅತ್ತೆ ಪಾಪ ಒಳ್ಳೇದು, ಒಂಚೂರು ಮಾತಾಡಲ್ಲ. ಗಂಡ ಹೆಂಡ್ತಿ ಫ್ರೆಂಡ್ಸ್ ಇದ್ದಂಗೆ ಇರ್ತೀರಾ, ಹೆಂಗ ಮಾಡ್ತೀರವ್ವ? ನಮ್ಮಂದ್ ಹಂಗಲ್ಲ ಕಣವ ತಾಯಿ, ಬರೀ ಒಂಚೂರು ನಗಾಡಿರೆ ಓ ಹೆಂಡ್ತಿ ದಾಸ ತಲೆ ಮೇಲೆ ಇಕ್ಕೊಂಡ್ ಕೂತಾನೆ ಅಂತ ಅವನೇನು ಹಿಂಗಿಷ್ಟದ ಅಂತಾರೆ. ಅವನು ಮಾತಾಡ್ಸಲ್ಲ ನನ್ನ ಗಂಡ. ಓ ಅಪ್ಪ ಅವ್ವ ಇನ್ನೇನಾರ ಅನ್ಕೊಂತಾರೆ ಅಂತ ಮಾತಾಡ್ಸಲ್ಲ. ನನ್ನ ಪ್ರೀತಿ ಇದ್ರು ಮಗ ರೂಮಲ್ಲಿ ಅಷ್ಟೇ ಒಂದು ಮುದ್ದಾಟ ಎಲ್ಲವ ಎಲ್ಲದು ಅಷ್ಟೇ. ಏ ಸುಮ್ಮನಿರ್ಗಿ ಅತ್ಲಾಗಿ.
<laughs> ಬಿಡ್ಗಿ ಅತ್ಲಾಗೆ ಏನ್ಗೆ ನೀನು ಹಿಂಗೆ ಹೇಳ್ತೀಯೋ?
ಮಂಗ ಸುಮ್ಮನಿರು, ನಿಂಗೆ ನಗು ಬರುತ್ತೆ ರೂಮಲ್ಲಿ ಇಂದಿದ್ದಕ್ಕೆ. ಮತ್ತೆ ಇನ್ನೇನ್ಗಿ ಮಂಗ, ಮದುವೆ ಆದ್ಮೇಲೆ ಹೆಂಡ್ತಿ ಅಂದಮೇಲೆ ಬರೀ ನಾಲ್ಕು ಕೋಡೆ ಮಧ್ಯೆ ಪ್ರೀತಿ ಗೌರವ ಕೊಡೋದಲ್ಲ ಕಣ್ಗಿ, ನಾಲ್ಕು ಜನ ಎದ್ರಿಗೂ ಪ್ರೀತಿ ಕೊ ಪ್ರೀತಿ ಗೌರವ ಕೊಡಬೇಕು. ಅಪ್ಪ ಅಮ್ಮ ಎತ್ತಿದ್ದಾರೆ, ಸಾಕಿದ್ದಾರೆ, ಸಲ್ವಿದ್ದಾರೆ, ಮಾಡಿದ್ದಾರೆ ಅಂತ ಗೌರವ ಕೊಡ್ತಾನೆ. ನಾವು ಊರಿಂದ ಊರಿಗೆ ಬಿಟ್ಟು ಬಂದು ಗೊತ್ತಿಲ್ದ ಗುರಿ ಇಲ್ದಲೆ ಬರೀ ಒಂದು ತಾಳಿನ ಒಂದು ಕಟ್ಟಿಸ್ಕೊಂಡಿದ್ದಕ್ಕೆ ಇವ್ರ ಮೊದ್ಲು ಜಿತೆಗೈತಿಲ್ವೇನ್ಗಿ? ನಮಗೆ ಬೆಲೆ ಇಲ್ವೇನ್ಗಿ? ಬಿಡವ ಅತ್ಲಾಗಿ.
ಏ ಮಂಗ, ಅವನು ಕೇಳಲ್ಲ ಕಣ್ಗಿ ನಿನ್ನ ಮಾತ ಮಂಗ. ಏಳೆಂಟು ವರ್ಷದಿಂದ ಬರೀ ಇದೇ ಇರೋ ಅತ್ತೆ ಹೇಳ್ಕಣ್ಗಿ ನಿಂದು. ಏಳೆಂಟು ವರ್ಷದಿಂದ ಬರೀ ಇದ್ದೇ ಹೇಳ್ತೀಯಲ್ಗಿ. ಏ ಮಂಗ, ನೀನು ಏನು ಹೇಳಕ್ ಹೋಗ್ಬೇಡ. ನಿನ್ನ ಗಂಡು ಗೆಳೆಯರೆ ನನ್ನ ನಮ್ಮ ಅಪ್ಪ ನಮ್ಮ ಮೇಲೆ ಚಾಡಿ ಹೇಳ್ತಾಳೆ ಅನ್ನೋಂಗಾಗುತ್ತೆ ಮಂಗ. ನಿಮ್ಮ ಅತ್ತೆ ಏನಾರ ಹೇಳ್ತಾಳ, ನಗ್ ನಗ್ತಾನೆ ಹೆಟ್ಗೆ. ನೀನು ಹಂಗೆ ಅವಳು ಹೆಂಗೆ ನಿನಗೆ ಒಳ್ಳೆ ಮಾತಲ್ಲೇ ನಗ್ತಾ ನುಡಿತಾ ಹೆಂಗೆ ಹೇಳ್ತಾಳೆ, ಹಂಗೆ ನೀನು ಮಂಗ ನಗ್ತಾ ನುಡಿತಾ ಹೇಳು. ತಪ್ಪಿಲ್ದಿದ್ದೆಲ್ಲ ಸುಮ್ಮನೆ ಇರಬೇಡ. ಓ ಸುಮ್ಮನಿರ್ತೀಯ, ಅಯ್ಯೋ ದೊಡ್ಡರು ದೊಡ್ಡರು, ಆಮೇಲೆ ನಂಗೆ ಯಾರು ಬಲಕ್ಕಿಲ್ಲ ಅಂತ ಸುಮ್ಮನಿರ್ತೀಯ. ನಿಮ್ಮಪ್ಪನು ಅವ್ವ ನೋಡಿ ಹಾಗೆ. ಅಯ್ಯ ಬಂದು ಮಗಳನ್ನ ನೋಡೋಣ ಒಂದ್ಸತಿ, ಏನು ಎತ್ತು ಅಂತ ವಿಚಾರಿಸೋಣ ಅನ್ನಲ್ಲ ಅತ್ಲಾಗಿ. ಏ ಬಿಡ್ಗೆ ಅತ್ಲಾಗಿ.
ಅದೇ ಸತಿ ಹೇಳ್ತಿಗೆ ಅವರು ಕರೆಕ್ಟಾಗಿ ಒಂಚೂರು ಬಿಗಿಯಾಗಿದ್ದಿದೆ ಮಗ, ಇವರಿಗೆ ಅಲ್ಲಿ ಬರ್ತಾ ಇರ್ಲಿಲ್ಲ ಮಾತಾಡೋಕ್ಕೆ. ಏ ಹೋಗಿ ಅತ್ಲಾಗಿ ಯಾವ ಅನ್ನೋದು ಯಾವ ಬಿಡೋದು ಅತ್ಲಾಗಿ ನಂಗೆ ತಲೆ ಕೆಟ್ಟೋಯ್ತೆ ಮಗ. ಏ ಫೋನ್ ಇಟ್ಕೊಳಂಗಿಲ್ಲ ಕಣ್ಗೆ. ಓ ಫೋನ್ ಇಟ್ಕೊಂಡ ಫೋನ್ ಇಡ್ ಅಗೆ ಕೆಲಸ ಮಾಡ್ದಲೆ ಇಟ್ಕೊಳೋ ಅಷ್ಟು ಸ್ವತಂತ್ರ ಐತೆ ಹಂಗೆ ನಮ್ಮಲ್ಲಿ. ಎಲ್ಲ ಕೆಲಸ ಮಾಡೇ ಇಟ್ಕೊಂಡಿರ್ತೀನಿ ಕಣ್ಗೆ. ಓ ಈಗೆಲ್ಲ ಫೋನ್ ಮಾಡ್ಕೊಂಡು ಕೂತ್ಕೊಂಡ್ಲು ಅಂತಾಳೆ ಕಣ್ಗೆ. ಏನು ಮಾಡೋ ಸಾಯಿ ಏನ್ಗೆ ಅತ್ಲಾಗಿ ಬೇಜಾರ್ ಕಣವ. ಈ ನಮ್ಮ ಅಮ್ಮನ ಹೋಗಿ ಕೆಲಸ ಮಾಡ್ತಿರ್ಬೇಕಾದ್ರೆ ಫೋನ್ ಮಾಡ್ತಾಳೆ, ಬಾಕಿ ಅಂತೆ ಫೋನ್ ಮಾಡಿರು ಎತ್ತಲ್ಲ ಕಣ್ಗಿ, ಫೋನ್ ಮಾಡಿರು ಎತ್ತಲ್ಲ. ಏನು ಯಾಕಮ್ಮ ಫೋನ್ ಎತ್ತಲ್ಲ ಅಂದ್ರೆ ಅಯ್ಯೋ ಅಲ್ಲಿಗೆ ಹೋಯ್ದೆ ಇಲ್ಲಿಗೆ ಹೋಯ್ದೆ ಸೈಲೆಂಟ್ ಆಯ್ತು ಅಂತ ಬರೀ ಸುಳ್ಳು ಹೇಳ್ತಾಳೆ ಕಣ್ಗೆ. ಅವನ ಮತ್ತೆ ಇದ್ದಾಗಲೇ ಮಾಡ್ತಾಳೆ, ಯಾವಾಗಲೂ ಮಾತಾಡ್ತಾಳೆ ಅನ್ಕೊಳಲ್ವೇನ್ಗೆ? ಬಿಡವ ಅತ್ಲಾಗಿ.
ಅಯ್ಯೋ ಅದ್ಯಾಕೆ ಎದ್ರತೀಯ? ಫೋನ್ ಮಾ ಎತ್ತಿ ಅಮ್ಮ ಆಗಲೇ ಮಾಡಿದ್ನಲ್ಲ ಎತ್ತಲಿಲ್ವಲ್ಲ, ಈಗ ಮಾಡಿದ್ಯಲ್ಲಮ್ಮ, ಹ್ಞೂ ಸರಿ ಕಣಮ್ಮ ಆಯಿತು ಕೆಲಸ ಮಾಡ್ತಿದ್ದೀನಿ ಅಂತ ಹೇಳಿ ಇಟ್ಗಿ. ಓ ಮಗ, ಇದೇ ನೀನು ಲೂಸ್ ಕೊಟ್ರೆ ನಿಮ್ಮ ಅತ್ತೆ ಮಾವ ಇದ್ದಾರೆ ಅಂತ ನಿಮ್ಮ ಅಪ್ಪ ನಿಮ್ಮ ಅವ್ವನ ಕೈಲಿ ಮಾತಾಡಲ್ಲ, ಅದಕ್ಕೆ ಅವರು ಹೆಂಗು ಎದುರ್ತಾಳೆ ಅಂತ ಇನ್ನೂ ಎದುರಿಸ್ತಾರೆ ಮಂಗ. ನೀನು ಮ- ಕೆಟ್ಟದೇ ಹೇಳ್ಕೊಡಲ್ಲ ಕಣ್ಗೆ ಮಂಗ. ಫ್ರೆಂಡು ಅಂತಂದರೆ ಎಲ್ಲದನ್ನು ಶೇರ್ ಮಾಡ್ಕೊಂತೀಯ ಅಂತ ಹೇಳ್ತಾ ಇದ್ದೀನಿ. ಏನು ಗೊತ್ತೇ ನಿನಗೆ? ಗೌರವ ಕೊಡು, ನಿಮ್ಮ ಅತ್ತೆ ನಿಮ್ಮ ಅವ್ವಗೂ ಪ್ರೀತಿ ಕೊಡು, ಅಡುಗೆ ಮಾಡಿಕ್ಕು, ಹಸಿದ್ ಬಿಸಿದ್ ಮಾಡಿಕ್ಕು, ಆ, ಬಟ್ಟೆ ತೊಳ್ಕೊಡು, ಪ್ರೀತಿ ಗೌರವ ಕೊಡ್ಗಿ. ಹಂಗಂತ ಮಂಗ ಅವ್ರು ಕಾಲ್ ಕಾಲು ಕಸ ಮಾಡ್ಕೊಂಡ್ರು ನೀನು ಯಾಕೆ ಸುಮ್ಮನೆ ಇರ್ತೀಯ? ಏ ಮಂಗ್ ಮಂಗ್ ದುಲ್ಕಣ್ಗಿ ನೀನು. ಏ ಬಿಡವ ಅತ್ಲಾಗಿ ನೀನು.
ಹ್ಞೂ ಕಣ್ಗಿ, ಏ ಬಿಡವ ಅತ್ಲಾಗ ನಂಗೆ ಧೈರ್ಯನೇ ಬರಲ್ಲ ಕಣ್ಗೆ. ಹೋಗೆ ನೀನು ಇರೋ ಹೊತ್ತಿಗೆ ಎಷ್ಟೋ ನನ್ನ ಮಗ ನೆಮ್ಮದಿಯಾಗಿದ್ದೀನಿ ಕಣ್ಗೆ. ಏನಾರು ಅತ್ಲಾಗಿಲ್ಲ ಅಂದ್ರೆ ಎಷ್ಟೊತ್ತಿಗೆ ಅತ್ಲಾಗ ಏನಾರ ಮಾಡ್ಕೊಂಡು ಸತ್ಬಿಡ್ತಿದ್ದೆ ಕಣ್ಗೆ ಅತ್ಲಾಗಿ. ಆ, ಮ್- ಏನೋ ಫ್ರೆಂಡ್ ಅಂತ ಅತ್ಲಾಗಿ ಒಂದ್ಗಳಿಗೆ ನಿನ್ನ ಕೈಲಿ ಹೇಳ್ಕೊಂತೀನಿ, ಬೈಕಂತೀನಿ, ಸುಮ್ಮನೆ ಆಗ್ತೀನಿ. ಇಲ್ಲಾಂದ್ರೆ ಮಗ ನಾನು ಡಿಪ್ರೆಷನ್ನಿಗೆ ಹೋಗ್ತಿದ್ದ ಏನ ಕಣ್ಗೆ ಅತ್ಲಾಗಿ.
ಏ ಮಂಗ, ಯಾಕಂಗೆ ಮಾತಾಡ್ತೀಯ? ಸುಮ್ ಕುತ್ಕೊಳ್ಳಲೆ, ಸಾಯ್ತಾಳಂತೆ. ಏ ಸುಮ್ ಮತ್ತೆ ಏನಾರು ಹೊನ್ಸ್ಕೊಂತೀನಿ ನನ್ನ ಕೈಲಿ. ಸತ್ತನಿಗೆ ಕೆಟ್ಟ ಕಣ್ಗೆ, ಸತ್ತನಿಂದ ಯಾವನು ಬರಲ್ಲ. ಎರಡು ದಿನ ಹೊಳ್ತಾರೆ, ಸುಮ್ಮನೆ ಆಗ್ತಾರೆ ಮಂಗ. ಇದ್ ಜಯಿಸ್ಬೇಕು ಯಾವುದೇ ಆಗಲಿ.
ಏ ಥೂ ಬಿಡ್ಗೆ ಅತ್ಲಾಗಿ ನಂಗೆ ಹಂಗೆ ಅನ್ಸುತ್ ಕಣ್ಗೆ ಒಂದೊಂದ್ಸತಿಯ. ಮಂಗ ಇವ್ರು ಹೆಂಗೆ ಗೊತ್ತೇನ್ಗೆ ಮಂಗ ಅಫಿಷಿಯಲ್ ಹಿಂಸೆ ಕೊಡ ಅಂತ ಕ್ಯಾಟಗರಿ ಕಣ್ಗೆ ಗೊತ್ತೇ ಆಗಲ್ಲ ಮಂಗ, ಎಲ್ಲಿ ಹಿಂಸೆ ಕೊಟ್ಟರು ಏನು ಅಂತ ಅತ್ಲಾಗಿ. ಹೋಗಿ ಕುಂತಿದ್ಗೂ ತಪ್ಪು ನಿಂತಿದ್ಗೂ ತಪ್ಪು ಕಣ್ಗೆ. ಒಂದು ಕಾಫಿ ಕುಡಿದ್ ಲೋಟ ಆಗಲೇ ತೊಳೆದು ಇಕ್ಬಿಡ್ಬೇಕು ಕಣ್ಗೆ. ಒಂದು ಐದು ನಿಮಿಷ ಏನೋ ಸುಧಾರ್ಸ್ಕೊಂತೀಯಳೆ ಮಾಡ್ತೀಯಳೆ ಮಾಡ್ತಾಳೆ ಅನ್ನೋದ ಕಣ್ಗೆ. ಒಂದು ಕಾಫಿ ಲೋಟನೂ ತೊಳೆದಿಕ್ಬೇಕು ಪಟ್ಟ ನಂಗೆ ಅವಾಗಲೇ. ಒಂದು ಕಸ ಅಂಡಿರಂಗಿಲ್ಲ, ಒಂದೇನೇನು ಮಾಡಿರಂಗಿಲ್ಲ ಕಣ್ಗೆ, ಒಂದು ಚೂರು ಇಂಚು ಮುಂಚು ಆಗಂಗಿಲ್ಲ ಕಣ್ಗೆ. ಓಹೋ ಹೋ ಹೋ ಈಕೆ ಓಹೋ ಹೋ ಹೋ ಅಂತ ರಾಗ ಹೇಳ್ಕೊಂಡೆ ಗಂಡು ಹೆಂಡತಿ ಬೈ ಕೆಡ್ತಾರೆ ಕಣ್ಗೆ. ಓಕೆ ನಮ್ಮ ಅತ್ತೆರ ಹೋಗ್ಲಿ ಅತ್ತೆ ಕಣ್ಗೆ, ನಮ್ಮ ಮಾವನು ಹೆಂಗುಸ್ ನಂಗೆ ನಂಗೆ ಆಡ್ತಾನ ಕಣ್ಗೆ, ಹೆಂಗುಸ್ ನನ್ ನಡ್ಕೊಂಡಂಗೆ ಅತ್ಲಾಗಿ ಏನು ಮಾಡೋಣವ ಅಂತ ನನ್ನ ಮಗ. ನನ್ನ ಗಂಡನ್ ನೋಡ್ಕೊಂಡು ನನ್ನ ಗಂಡನ ಮಕ ನೋಡ್ಕೊಂಡು ಸುಮ್ಮನಾಗ್ತೀನಿ ಕಣ್ಗೆ. ಒಳ್ಳೆನವನು ಮಂಗ, ನನ್ನನ್ನು ಇವತ್ತವರೆಗೂ ಏನೇ ಹೋಗೆ ಬಾರೆ ಅಂತ ಇವತ್ತವರೆಗೂ ಕೆಟ್ಟ ಮಾತಾಡಿಲ್ಲ ಕಣ್ಗೆ. ನನ್ನ ಗಂಡನ ಮಕ ನೋಡ್ಕೊಂಡು ಸುಮ್ಮನೆ ಆಗ್ತೀನಿ ಮಂಗ. ಇವ್ರು ಇವ್ರದೆಲ್ಲ ಯಾವ ಇದು ಅನ್ಕೊಂಡತ್ಲಾಗಿ ಸಮಾಧಾನ ಮಾಡ್ಕೊಂಡು ಸುಮ್ಮನೆ ಇರ್ತೀನಿ. ಕಲಾವಧಿ ಇರ್ತಾರ, ಯಾವಾಗ ನೆಗ್ ಬಿದ್ದೋಗ್ತಾರ ಅತ್ಲಾಗಿ ಅಂತ.
ಸುಮ್ಮನಿರ್ಗಿ, ಗಂಡ ಗಂಡ ಅಂತೀಯ. ಓ ನಿನ್ನ ಗಂಡ ಬರೀ ಬುಲ್ಲಿ ಮುಂದೆ ಬುಸ್ನಾಗ ನಂಗೆ ಬರೀ ನಿನ್ನ ಹತ್ರ ಬುಲ್ಲಿ ನಾಟಕ ಆಡ್ತಾನೆ, ನೀನಿದ್ದಾಗ ಮಾತ್ರ ಒಂಥರ ಹಾಡ್ತಾನೆ. ಓ ಹಂಗಲ್ಲ ಕಣ, ಹೋಗಿ ಬರೀ ಪ್ರೀತಿ ಮನ್ಸಲ್ಲಿದ್ರೆ ಸಾಲದು ಕಣ್ಗಿ. ಅಲ್ಲ ಇಂಥದ್ದು ತಪ್ಪು ಕಣಮ್ಮ, ಇದು ಸರಿ ಕಣಮ್ಮ ಅಂತ ಹೇಳ್ಬೇಕು ಕಣ್ಗಿ. ಬಿಡವ, ನಿನ್ನ ಗಂಡ ಮುತ್ತಿನಂಥ ಗಂಡ.
ಬಿಡಿಗೆ ಅತ್ಲಾಗ ಹೋಗ್ಲೇ ಅತ್ಲಾಗ ಏನಾರ ಮಾಡ್ಕೊಂಡು ಸಾಯ್ಲಿ ಅತ್ಲಾಗಿ. ಏ ಬೇಜಾರ್ ಕಣ್ಗೆ ಅತ್ಲಾಗಿ.
ಹ್ಞೂ ಸರಿ ಕಣ್ಗಿ, ಹೋಗ್ತೀನಿ. ನಿಮ್ಮ ಅತ್ಕಿಗೆ ಬಂದಳು ಆಮೇಲೆ ಈಗಿನ್ನೂ ನಿಂತೀವಿ, ಆಮೇಲೆ ಎಷ್ಟೊತ್ತಿಂದ ಮೀಟಿಂಗ್ ಮೀಟಿಂಗ್ ಹೊಡಿತಾ ಇದ್ರ ಅಂತಾರೆ.
ಒಂದಲ್ಲ ಏನು ಕೇಳ್ತಾಳ ಅವಳು ಅವಳು ಒಂದು ಹಾಗೆ ಸೊರ್ರಕ್ಕೆ ಬರುತ್ತೆ ಕಣ್ಗಿ ಬಾಯಿಗೆ ಬೇವಸಿ ಮುಂಡೆ ಅತ್ಲಾಗಿ. ಹ್ಞೂ ಸರಿ ಕಣಮ್ಮ, ಹೋಗಿ ಫೋನ್ ಮಾಡ್ಗಿ ಆಮೇಲೆ. ಮಂಗ ನಾನು ನಾನು ಫ್ರೀ ಇದ್ದಾಗ ಫೋನ್ ಮಾಡ್ತೀನಿ, ನಿಂಗಂತೂ ಯಾರು ಕಾಟಿಲ್ಲ ಏನೂ ಇಲ್ಲ. ಫೋನ್ ಮಾಡಿದೆ ಫೋನ್ ತೆಗೀಗಿ ಬೇವರ್ಸಿ, ನಾನು ಫ್ರೀ ಇದ್ದಾಗ ಫೋನ್ ಮಾಡ್ತೀನಿ.
ಹ್ಞೂ ತಾಳೆ ತಾಯಿ, ಸೈಲೆಂಟಿಗೆ ಇಕ್ಕಿದ್ದೆ, ಸರಿ ಮಾಡ್ತೀನಿ ತಗ, ಜನರಲ್ಲಿಗೆ ಇಡ್ತೀನಿ. ಮಾಡು, ಫ್ರೀಯಾಗಿದ್ದಾಗ ಹೋಗಿ ಕೆಲಸ ಮಾಡ್ಕೆ ಹೋಗು. ಇಷ್ಟೇ ಕೆಲಸ ಮಾಡಿರೋದು ಅಂತ ಬಂದು ನಿಮ್ಮ ಅತ್ತೆ ಲೆಕ್ಕ ಕೇಳ್ತಾಳೆ, ಲೆಕ್ಕ ಕೊಡ್ಬೇಕು ಆಮೇಲೆ. ಹೋಗ್ತೀನಿ ಕಣ್ಗೆ, ಬಾಯ್, ಸಿಗ್ತೀನಿ ಕಣ್ಗೆ, ಆಮೇಲೆ ಫೋನ್ ಮಾಡ್ಗಿ.
ಹ್ಞೂ ಫೋನ್ ಮಾಡ್ತೀನಿ ಹೋಗಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವಳೊಬ್ಳೆ ನನಗಿರೋದು. ನನಗೆ ಬಲ ಅಂದರೆ ಇವಳೊಬ್ಳೇನೆ. ನನ್ನ ಗಂಡ ಒಳ್ಳೆಯವನೇ, ಆದರೆ ಕೆಟ್ಟದು ಯಾವುದು ಅಂತ ಗೊತ್ತಾಗಲ್ಲ. ಈಗ ಅತ್ತೆ ಮಾವ ಸೊಸೆ ಏನು, ಅತ್ತೆ ಮಾವ ಸೇರ್ಕೊಂಡು ಸೊಸೆಗೆ ಏನಾದ್ರು ಅಂತಿರ್ತಾರೆ ಅಥವಾ ಏನಾದರೂ ಜಗಳ ಆಡ್ತಿರ್ತಾರೆ ಅಂದರೆ ನ್ಯಾಯದ ಕಡೆಗೆ ಮಾತಾಡಲ್ಲ ಫ್ರೆಂಡ್ಸ್, ಸುಮ್ಮನೆ ಇರ್ತಾನೆ. ಅದೊಂದು ಬೇಜಾರು ನನಗೆ ಅಷ್ಟೇ. ಅದಕ್ಕೆ ನನ್ನ ಗಂಡನ ನನ್ನ ಫ್ರೆಂಡ್ ಹತ್ರ ಹೇಳ್ಕೊತೀನಿ ಎಲ್ಲ, ಇವಳು ನನಗೆ ಬೆಸ್ಟ್ ಫ್ರೆಂಡು, ಅದೇ ಈಗ ಬೆಸ್ಟಿ ಅಂತಾರಲ್ಲ ಆ ಥರ ಅವಳು. ಹಾಗೆ ನಾವು ಮಂಗ ಮಂಗ ಅಂತ ಅಂತ ಮಾತಾಡಿದ್ದು ಅಂತ ಬೇಜಾರು ಮಾಡ್ಕೋಬೇಡಿ, ಅದು ನಮ್ಮ ಒಂದು ಕೋಡದು. ಅವಳು ಅವಳು ನನ್ನ ಮಂಗ ಅಂತಾಳೆ, ನಾನು ಅವಳನ್ನ ಮಂಗ ಅಂತೀನಿ. ಏನೋ ಒಂಥರ ಮಂಗ ಅಂದ್ರೇ ನನಗೆ ತೃಪ್ತಿ, ಅವಳಿಗೂ ಅಷ್ಟೇ ಮಂಗ ಅಂದ್ರೇ ತೃಪ್ತಿ. ಗೊತ್ತಿರುತ್ತಲ್ಲ ಅಗಿ ಅಂತೆಲ್ಲ ಮಾತಾಡೋದು ನಮಗೆಲ್ಲ. ಅಗಿ ಏನ್ಗಿ ಹೋಗಿ ಬಾರ್ಗಿ ಅಂದ್ರೇ ಸಮಾಧಾನ. ಸರಿ ಫ್ರೆಂಡ್ಸ್, ನಮ್ಮ ಅತ್ತೆ ಬರ್ತಾಳೆ, ಹೋಗ್ತೀನಿ. ಆಮೇಲೆ ಇಲ್ಲೇ ನಿಂತ್ಕೊಂಡಿದ್ಯಾ ಅಂತ ಬೈತಾಳೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಂತರ ಯಾವ್ಯಾವ ಹೆಣ್ಮಕ್ಳು ಅನುಭವಿಸ್ತಾ ಇದ್ದೀರಾ ಕಮೆಂಟ್ ಮಾಡಿ friends. Okay okay bye friends.